ಹಾಯ್, ನಾನು ನಿಮ್ಮ ಭೀಮ್. ಇವತ್ತು ನಾನು ನಿಮ್ಮೆಲ್ಲರಿಗೂ H R M S ಮಾಡ್ಯೂಲ್ನಲ್ಲಿ ವೇತನವನ್ನು ತಡೆಹಿಡಿಯುವ ವಿಧಾನ ಹೇಗೆ ಎಂಬುದನ್ನು ತಿಳಿಸಿಕೊಡ್ತೇನೆ. ಈ ಮೊದಲೇ ಹೇಳಿರುವಂತೆ H R M S U R L type ಮಾಡಿ, ನಿಮಗೆ ನೀಡಲಾದ ಯೂಸರ್ I D ಮತ್ತು ಪಾಸ್ವರ್ಡನ್ನು ನೀಡಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ, ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿ ಅಥವಾ ಒನ್ ಟೈಮ್ ಪಾಸ್ವರ್ಡನ್ನು ನೀಡಿ ಲಾಗಿನ್ ಆಗಿ. H R M S home ಪೇಜ್ನಲ್ಲಿ ವೇತನದಾರರ ಪಟ್ಟಿಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತೋರಿಸಲಾಗಿರುವ ಮೆನು ಮೇಲೆ ಕ್ಲಿಕ್ ಮಾಡಿ, ಪೇರೋಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಡ್ರಾಫ್ಟ್ ಪೇರೋಲ್ ಅನ್ನು ಸೆಲೆಕ್ಟ್ ಮಾಡಿ. ಆಗ ನಿಮ್ಮ ಇನ್ಬಾಕ್ಸ್ನಲ್ಲಿರುವ ವೇತನದಾರರ ಪಟ್ಟಿಯನ್ನು ವೀಕ್ಷಿಸಬಹುದು. ಇಲ್ಲಿ ಯಾವುದೇ ವೇತನದ ಪಟ್ಟಿಯನ್ನು ತಡೆಹಿಡಿಯಲು ಕ್ರಿಯೆ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ಪೇ ಬಿಲ್ಲಿನ ವಿವರಗಳು ತೆರೆದುಕೊಳ್ಳುತ್ತವೆ. ಇಲ್ಲಿ ಪುನರ್ಗಣನೆ ಮಾಡಬೇಕಿರುವ ವೇತನದ ಪಟ್ಟಿಯ ಮುಂದಿನ ಬಾಕ್ಸ್ ಮೇಲೆ ಸೆಲೆಕ್ಟ್ ಮಾಡಿ ಮತ್ತು ಕೆಳಗೆ ತೋರಿಸಲಾದ ವೇತನ ತಡೆಹಿಡಿಯಿರಿ ಎಂಬ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ದೃಢೀಕರಣ ಬಟನ್ ಮೇಲೆ ಹೌದು ಎಂದು ಕ್ಲಿಕ್ ಮಾಡಿ. ಯಾವುದೇ ಟಿಪ್ಪಣಿಗಳಿದ್ದಲ್ಲಿ ನಮೂದಿಸಿ ತಡೆಹಿಡಿಯಲಾಗಿದೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಗೆ ಆ ವೇತನ ಪಟ್ಟಿಯನ್ನು ತಡೆಹಿಡಿಯುವ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ. ತಡೆಹಿಡಿಯಲಾದ ವೇತನ ಪಟ್ಟಿಯನ್ನು ವೀಕ್ಷಿಸಲು ಮತ್ತು ಪರಿಶೀಲನೆಗೆ ಕಳುಹಿಸಲು ಈ ಬ್ಯಾಕ್ ಆರೋ ಬಟನ್ ಮೇಲೆ ಸೆಲೆಕ್ಟ್ ಮಾಡಿ ಮತ್ತು ಇಲ್ಲಿ ತಡೆಹಿಡಿಯಲಾಗಿದೆ ಪೇಜ್ ಮೇಲೆ ಕ್ಲಿಕ್ ಮಾಡಿ. ಆಗ ನೀವು ತಡೆಹಿಡಿದಿರುವ ವೇತನ ಪಟ್ಟಿಯ ವಿವರಗಳು ಲಭ್ಯವಾಗುತ್ತವೆ. ಆ ವೇತನ ಪಟ್ಟಿಯ ಪಕ್ಕದಲ್ಲಿ ಈ ಬಾಕ್ಸ್ ಅನ್ನು ಸೆಲೆಕ್ಟ್ ಮಾಡಿ ಮತ್ತು ಮೇಲೆ ತೋರಿಸಲಾಗಿರುವ ಪರಿಶೀಲನೆಗೆ ಕಳುಹಿಸಿ ಎಂಬ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹೌದು ಎಂದು ದೃಢೀಕರಿಸಿ. ಇಲ್ಲಿಗೆ ವೇತನ ಪಟ್ಟಿಯನ್ನು ತಡೆಹಿಡಿಯುವ ಮತ್ತು ಪುನರ್ ಪರಿಶೀಲನೆಗೆ ಕಳುಹಿಸುವ ಪ್ರಕ್ರಿಯೆಯು ಪೂರ್ಣಗೊಳ್ಳುವುದು. ನಮಸ್ಕಾರ.